ನಮ್ಮ ದುರ್ಯೋಧನ ಚಕ್ರವರ್ತಿಯಂ ತೋರ ಜಾಗ್ರತೆ.
ನಿನ್ನ ಹೆಸರುಂಟಾಗಲು ಭೂಪತಿ ಭಾನುಮತಿ.
ನಮೋ ನಮೋ ರಾಜ ರವಿಕೋಟಿ ತೇಜ.
ಐಶ್ವರ್ಯ ಮತ್ತು ಮೇಲೆ ಕೇಳೈ ಕರ್ಣ. ಚಂಡ ಪ್ರಚಂಡರೋಲ್ ಗಂಡುಗಲಿ ಎಂದೆನಿಸಿದ ಭಾನುನಂದನ
ದುರ್ಯೋಧನ
ಅಂಗವಂಗ ಕಳಿಂಗ ಕಾಶ್ಮೀರ ಗೋರ್ಜರ ನೇಪಾಳ ಮೊದಲಾದ ಐವತ್ತಾರು ದೇಶಗಳು ಕ್ಷೇಮಾಡಂಬರದಿ ಯಾವತ್ ಬಾಧೆಗಳಿಲ್ಲದ ಸುಖ ಸಂತೋಷದಿಂದಿರುವರೇ.
ಆ ಸಂತೋಷದಿಂದಿರುವರು ರಾಜ ದುರ್ಯೋಧನ.
ಯಾವದ್ ರಾಜಾದಿರಾಜರಲ್ಲ ನಮ್ಮ ಆಜ್ಞಬದ್ಧರಾಗಿ ತಪ್ಪದ ಕಪ್ಪ ಕಾಣಿಕೆಯನ್ನು ತಂದಪ್ಪಿಸಿದರುವ ದೋರ್ತರ ವರ್ತಮಾನವೇನಾದರೂ ಇದ್ದರೆ ಸಂದೇಹವಿಲ್ಲದೆ ವಿಸ್ತರಿಸ ಕರ್ಣ ತಿಳಿಸಿ ವರ್ತಮಾನ ಪೂರ್ಣ.
ಆ ಅಖಿಲ ದಿಗ್ಗಜ ಮಕುಟ ತಟಗತಿ ಅಖಿಲ ದಿಗ್ಗಜ ಮಕುಟ ತಟಘಟಿತ ವೀರಾಜಿತನಾದ ದುರ್ಯೋಧನ ಮಹಾರಾಜನೇ,
ಭಾನುನಂದನ,
ಸಮಸ್ತ ದೇಶಾಂಗಳು ಸುಭಿಕ್ಷದಿಂದ ಪರಿಣಾಮವಂತವರಾಗಿರುವರು.
ಹ
ದುರ್ಯೋಧನ,
ಕರ್ಣ,
ಸಕಲ ದೇಶಾಧಿರಾಜರು ನಮ್ಮ ಆಜ್ಞೆಯಂ ಶಿರಸಾವಹಿಸಿ ಏ ಮಾಮರ ಸಮಾಜವಾದ ಮೈತಳದ ಜನಗಳು
ಹ ಹ
ದುರ್ಯೋಧನ ನಮ್ಮ ಭಂಡಾರಕ್ಕೆ ಒಪ್ಪಿಸಿ ಹೋಗಿರುವ ರೈ ಸಾರ್ವಭೌಮ ದಿಗ್ರಾಜರು
ಕರ್ಣ, ಭುಜಬಲ ಪರಾಕ್ರಮಿಯಾದ ರವಿನಂದನ,
ದುರ್ಯೋಧನ.
ದುರ್ಮಾರ್ಗರಾದ ಪಟ ಪಾಂಡವರಿಗೆ ಎಷ್ಟು ಕಷ್ಟಗಳನ್ನು ತಂದಟ್ಟಿದರು ಜಯವಂತ
ಆ ದುರ್ಯೋಧನ.
ಓ ಕರ್ಣ, ರಾಹುಭಕ್ತನಾದ ದಿವಾಕರನಂತೆ ಪಾಂಡವರು ಪ್ರಕಾಶಿಸುವುದರಲ್ಲಿ ಮರ್ಮವೇನಿರಬಹುದು?
ಆ ದುರ್ಯೋಧನ.
ರಾಧೆಯ, ಆ ಬಂಡ ಪಾಂಡವರ ಮಂಡಲಾಧಿಪತ್ಯವನ್ನು ಈಡಾಡಿ ಮಡಿಗಡಿಗೆ ಮಂಡೆಯನ್ನು ತಗ್ಗಿಸುವಂತೆ ಮಾಡಿದರು. ನಾಚಿಕೆ ಇಲ್ಲದ ಮಣ್ಣು ತಿಂದ ಮಂಗಗಳಂತೆ ಬೆಕ್ಕಿ ಬೆಕ್ಕಿ ನೋಡುವರು.
ಆ
ಮತ್ತೇನು ಉಪಾಯ ರಾಜ ತೋರಿತು ಪಾಂಡವರಿಗೆ ಅಪಾಯ.
ಕೌರವ ಕೇಳು ಎನ್ನ ವಚನವ.
ಅಲ್ಪ ಕರ್ಣ ದೇವಿ ಚೆನ್ನಾಗಿ ಹೇಳು.
ಚಿನ್ನದ ಬೆಟ್ಟದಲ್ಲಿ ಗುಂಜಿಯ ತೂಕ ಬಂಗಾರ ಕಡಿಮೆಯಾದ ಕ್ಷಣಕ್ಕೆ ಚಿನ್ನದ ಬೆಟ್ಟವೆಲ್ಲ ಹಾಳಾಗಿ ಹೋದಿದೆ.
ಹ ಹ
ಮುದುಕನೊಬ್ಬ ಭೀಷ್ಮ ನಮ್ ಗೆದ್ದ ಕ್ಷಣಕ್ಕೆ ಆ ಪಾಂಡವರು ನಮ್ಮನ್ನು ಗೆದ್ದಂತಾಗಿದೆ.
ಹ
ದುರ್ಯೋಧನ, ಬಳಿಕ ಕೈಲಾಸಧ್ಯಕ್ಷ ನಿಟಿಲಾಕ್ಷ ಯಕ್ಷ ರಕ್ಷರಾದಿಗಳು ಎಲ್ಲ ಸಮಕ್ಷ ಮದೋ ಸಮರಂಗ.
ಕರ್ಣ, ಹ
ನಿಂತ ಕಾಲಕ್ಕೂ
ಹ
ದುರ್ಯೋಧನ ಲಕ್ಷಕ್ಕೆ ತಾರದೆ ಹನ್ನೊಂದು ಅಕ್ಷೋಹಿಣಿಯರ ಬಲವಿದ್ದು ಆ ತುಚ್ಛ ಪಾಂಡವರೆಂಬ ಮಕ್ಷಿಕಾಗಳನ್ನು ರುತ್ಪಕ್ಷಣೆಯ ಕೈಯುವನು.
ಕರ್ಣ ಇದ್ದು ಹ
ಕುರುಭೂಪತಿಯೇ, ಆ ತಿರುಗ ಪಾಂಡವರ ಎರೆಯ ಸರಿಯೇ.
ಕರ್ಣ ಹ
ಉನ್ನತೋನ್ನತವಾದ ಪರಾಕ್ರಮಿ ನಾನಿರಲು ತಿನ್ನುವಲಿಕ್ಕೆ ಅನ್ನವಿಲ್ಲದೆ ಅರಣ್ಯದೋಳ ಕಾಯಿ ಹಣ್ಣುಗಳನ್ನು ತಿಂದು ಕಾಲವು ಕಾಲವು ಕಳೆಯುವ
ಅಯ್ಯೋ
ಆ ಬಡ ಪಾಂಡವರೆಂಬ ಕುನ್ನಿಗಳ ಯತನವೊಂದಿಡು.
ಹ
ಧರ್ಮಜನಿದ್ದರೆ ಕೈಲಾಗದವನು, ಅರ್ಜುನನಿದ್ದರೆ ಲಜ್ಜೆಹೀನನು, ಬಳಿರ ಭೀಮನಿದ್ದರೆ ಬಂಡಿ ಬಂಡಿ ಅನ್ನವನ್ನು ತಿಂದು ಕುಂಡೆಯ ಮೇಲ್ ಮಾಡಿಕೊಂಡು ಬಂಡೆಯ ಮೇಲೆ ಮಲಗಿರುವ ತಿಂಡಿ ಬಾಕನು.
ಬಲ ಬಲ
ನಕುಲ ಸಹದೇವರು ದನ ಕಾಯುವ ಹುಡುಗರು.
ಹ
ದುರ್ಯೋಧನ ಬಳಿರ ಆ ಬಡ ಇವರು ಇವರೇ ಅಂತ ಗಂಡುಗಲಿಗಳಾಗಿದ್ದರೆ ಸಭಾಮಂಡಲದಲ್ಲಿ ಹೆಂಡತಿಯ ಕುಂಡೆಯ ಮೇಲೆ ಉಟ್ಟ ಬಟ್ಟೆಯ ನಮ್ಮ ಜಗಜ್ಜಟ್ಟಿಯಾದ ದುಸ್ವಾಸನು ಸೆಳೆಯುವಾಗ
ಕರ್ಣ ಎಳೆಯುವಾಗ
ಗಂಡ ಸತ್ತ ರಂಡೆಯರಂತೆ ಮುಖಮಂಡಲವನ್ನು ಈ ಭೂಮಂಡಲಕ್ಕೆ ತಗ್ಗಿಸಿ ಕುಳಿತ ದುರ್ಯೋಧನ,
ಹ ಕರ್ಣ
ಇಂಥ ರಂಡೆ ಬಲ ಪಾಂಡವರು ಪರಾಕ್ರಮಿಗಳಂತೆ ಎನ್ನಂತ ಗಂಡುಗಲಿಯ ಮುಂದೆ ಕೊಂಡಾಡಬಹುದೇ ಕುರುಮಂಡಲೇಶ?
ಹ ಹ್ಮ್ ಹ
ಬಳಿರ ಅಲಲಲಲಲಲಲಲಲಲ ಆ ಬಡ ಪಾಂಡವರೆಂಬ ಕುನ್ನಿಗಳ ಮಿಡಿದು ಎಡಮುಡಿಯ ಬಿಗಿದು ಅಡವಿಗೆ ನೂಕಿಸಿಕೊಂಡು ಕಾಡು ಹಂದಿಗಳಂತೆ ಸಂಚರಿಸುತ್ತಿರುವ ದುರ್ಯೋಧನ
ಹ ಭಾನುನಂದನ
ಬಳಿರ ಅಲಲಲಲಲಲಲಲಲಲ ಆ ನಡು ಪಾಂಡವನಿಗೆ ಮೈಯೆಲ್ಲ ಬೆವರು ಬರುವಂತೆ ಮಾಡಿದೆವು.
ಹ
ದುರ್ಯೋಧನ, ಅವರು ನಮ್ಮನ್ನು ನೋಡಿದ ಕೂಡಲೇ ಗಡಗಡನ ನಡುಗುವಂತೆ ಮಾಡಬೇಕು ವೀರ, ರಣದೋ ಗಂಭೀರ.
ಕರ್ಣ ಚಂಡ ಬಲೋರ್ತಂಡ ರಾಯರ ಗಂಡರ ಗಂಡಲೆಂದೆನಿಸಿದ ಕರ್ಣ
ದುರ್ಯೋಧನ,
ತುಂಬಿದ ಸಭೆಯಲ್ಲಿ ಕುಟಿಲ ಕುಂಟಳೆಯಾದ ದ್ರೌಪದಿಯು ನಮ್ಮನ್ನು ನೋಡಿ ಕೈ ತಟ್ಟಿ ಚಪ್ಪಾಳೆಯನ್ನಕ್ಕೆ ಪರಿಹಾಸ ಮಾಡಿಸಿದಪ್ಪೆ.
ಆ
ಪ್ರತೀಕಾರವಾಗಿ ನೆರೆದ ಸಭೆಯಲ್ಲಿ ಗಂಡರಾದ ಬಂಡ ಪಾಂಡವರ ಮಂದ ನಿಲ್ಲಿಸಿ ಸೇರೆ ಅಂತ ಹೇಳಿ ಮಾನಭಂಗ ಮಾಡಿದರು ಎನ್ನ ತರ ತೀರಲಿಲ್ಲ. ಹೋಗರ್ಣ,
ದುರ್ಯೋಧನ,
ಹೇಗಾದರೂ ಮಾಡಿ ಇನ್ನೊಮ್ಮೆ ಆ ಮಂದ ಗಮನಿಯಾದ ಪಾಂಚಾಲಿಯನ್ನು ಹಿಡಿದು ತರಿಸಿ ನಮ್ಮ ಕಕ್ಕಸವನ್ನು ತೀರಿಸಿಕೊಂಡು
ಆ
ನಮ್ಮ ರಾಣಿಯ ಕೈ ಕೆಳಗಿನ ದಾಸಿಯನ್ನಾಗಿ ನೇಮಿಸಿ ನಮ್ಮನ್ನು ನೋಡಿದಾಗೆಲ್ಲ ಅಯ್ಯೋ ಕೈಲಾಗದ ಪಾಂಡಪುತ್ರವನ್ನು ಮಾಡಿಕೊಂಡನೆಲ್ಲ ಎಂದು ಆ ಪಂಚಪುರುಷರ ರಾಣಿಯು ಮರಿ ಮರಿಗೆ ಅಯ್ಯೋ ನಾ ಕೈ ತಟ್ಟಿ ನಲಿದು ನಕ್ಕುದು ತಕ್ಕ ತಕ್ಕ ಪ್ರಾಯಚಿತ್ತ ಬಂದದಿಗೆ ತಂದು ದುಃಖಿಸುವಂತೆ ಮಾಡಬೇಕು ಕರ್ಣ.
ಆ
ಈ ವಿಷಯದಲ್ಲಿ ಕೊಟ್ಟಿರುವ ನಿನಗೆ ಸ್ವತಂತ್ರ ಸಂಪೂರ್ಣ.
ಗೋವರ್ಧನೋತ್ತ ಗೋವರ್ಧನೋತಾರಣನಾದ ವೈರಿಯಾದ ಸುಯೋಧನ,
ಭಾನುನಂದನ,
ನಿನಗೆ ತಕ್ಕೆ ಇದರ ಆಲೋಚನಾ.
ಮತ್ತೇನು ಮಾಡಬೇಕು ಕರ್ಣ?
ಅಬಲೆಯಾದ ದ್ರೌಪದಿಯನ್ನು ಕರೆ ತರುವುದು ಮಹಾ ದೊಡ್ಡ ಕೆಲಸವಲ್ಲ.
ಹ
ದುರ್ಯೋಧನ,
ಕರ್ಣ,
ಬಲರ ಏಡಿಯಾದ ಪಾರ್ಥನು ಇಂದ್ರಾಕೀಲಾದ್ರಿಯಲ್ಲಿ ಚಂದ್ರಾಧರನು ಮೆಚ್ಚುವಂತೆ ತಪಸ್ಸು ಮಾಡಲು ಹೋಗಿರುವನು.
ಹ
ಆದ್ದರಿಂದ ನಮಗೀಗ ಅನುಕೂಲವಾಗುವಂತೆ ಆ ಪಾಂಡವರಿರುವ ಸ್ಥಳಕ್ಕೆ ಸ್ವಲ್ಪ ದೂರದಲ್ಲೇ
ಹ
ನಹುಷನೆಂಬ ರಾಜನು ಶಾಪಗ್ರಸ್ತನಾಗಿ ಸರ್ಪಾಕಾರ ಧರಿಸಿ ಬಿದ್ದಿರುವನು.
ಹ
ದುರ್ಯೋಧನ, ಆದ್ದರಿಂದ ನಾನೀಗಲೇ ಸೈನ್ಯ ಸಮೇತನಾಗಿ ಹೋಗಿ ಹೇಗಾದರೂ ಮಾಡಿ ಭೀಮ ನಕುಲ ಸಹದೇವಾದಿಗಳನ್ನು ಕರೆದೊಯ್ದು
ಕರ್ಣ, ಹೋಗಿ ಕರೆದೊಯ್ದು
ವೃತ್ತಾಕಾರವಾಗಿ ಬಿದ್ದಿರುವ ಗಣಸರ್ಪಕ್ಕೆ ಆಹುತಿಯನ್ನು ಮಾಡಿಬಿಡುವೆ.
ಬಕರಾಟ
ಚಕ್ರವರ್ತಿಯೇ,
ಭಾನುನಂದನ,
ಆ ಪಾಂಚಾಲಿ ರಕ್ಷಣೆಗಾಗಿರುವ ಧರ್ಮಜನನ್ನು ಜಯದ್ರಥನ ಸಹಾಯದಿಂದ ಅವನಂ ನೀನು ಎಡಮುಡಿಯಂ ಕಟ್ಟಿಸಿ
ಹ ಕಟ್ಟಿಸಿ
ಆ ಬೆಳಗಿನ ಬಡನಡುವಿನ ದ್ರೌಪದಿಯನ್ನು ರಥದಲ್ಲೇ ಹಾಕಿಕೊಂಡು ತಂದು ನಿನ್ನ ಮನೋದಿಷ್ಟವನ್ನು ತೀರಿಸಿಕೊಳ್ಳುವಂತವನಾಗು ಸುಯೋಧನ.
ಹ ಭಾನುನಂದನ,
ಇದೇ ತಕ್ಕ ಸಮಯ ಜಾಗೃತಿಯಿಂದ ಪ್ರಯಾಣ ಮಾಡುವುದೇ ರಾಜ ಸಾಂದ್ರಗುಣ ತೇಜ.
ಮಿತ ಪರಾಕ್ರಮಿಯಾದ ಭಾನುನಂದನ, ನನ್ನ ಉಪಾಯವು ಬಹಳ ಚೆನ್ನಾಗಿದೆ ರವಿ, ನನ್ನ ಉಪಾಯವು ಬಹಳ ಚೆನ್ನಾಗಿದೆ ರವಿನಂದನ, ಹೋಗೋಣ ನಡಿ ಈ ತಕ್ಷಣ.
ನಿನ್ನಿಷ್ಟದಂತಾಗಲಿ.
ಭಾನುಮತಿ, ಭಾನುಮತಿ ಬರ್ಬೇಕು. ಭಾನುಮತಿ.